ಶ್ಲೋಕದ ಆಧಾರದಂತೆ ಘಟಿಕಾಲವನ್ನು ಹೇಳಿದ್ದಾರೆ. ಚಂದ್ರ ಅಂದ್ರೆ ಚ ಅಂದ್ರೆ ಆರು, ಭೂಮಿ ಮನೆ ಇತ್ಯಾದಿಗಳನ್ನು ನೋಡ್ಲಿಕ್ಕೆ ಹೋಗೋದು ಗುಳಿಕ ಕಾಲದಲ್ಲಿ. ಆಗ ನಮ್ಮ ನಮ್ಮ ಕುಟುಂಬದ ಪ್ರೇತಗಳು ಸಹಿತವಾಗಿ ಬಂದ ಬರ್ತದೆ, ಅಥವಾ ಆ ಕುಟುಂಬಕ್ಕೆ ಸಂಬಂಧಪಟ್ಟಂತಹ ಪ್ರೇತಾತ್ಮಗಳು ನಿಂತು ನೋಡ್ತಾ ಇರ್ತವೆ. ಆದ್ದರಿಂದ ರಾಹುಕಾಲಕ್ಕಿಂತಲೂ ಗುಳಿಕ ಕಾಲ ಅಪಾಯವಾಗಿರ್ತಕ್ಕಂಥ. ಗುಳಿಕ ಕಾಲದಲ್ಲಿ ಯಾವುದೇ ಕೆಲಸ ಕಾರ್ಯಗಳನ್ನ ಮಾಡಬೇಡಿ. ಶುಭ ಕೆಲಸಗಳನ್ನ ಖಂಡಿತವಾಗಿಯೂ ಮಾಡಕೂಡದು. ಶುಭ ಕೆಲಸವನ್ನು ಮಾಡುವುದರಿಂದ ವಿಪರೀತ ಭಾವನೆಗಳು ಉಂಟಾಗ್ತದೆ, ವಿಪರೀತ ವರ್ತನೆ ಉಂಟಾಗ್ತದೆ, ಅಥವಾ ಫಲವೇ ವಿಪರೀತವಾಗುವಂತಹ ಸಾಧ್ಯತೆ ಇರತಕ್ಕಂಥದ್ದು.
ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಪ್ರೀತಿಯ ವೀಕ್ಷಕರಿಗೆಲ್ಲ ನಮಸ್ಕಾರಗಳು. ಹರೇ ರಾಮ. ರಾಮೋ ರಾಜಮಣಿ ಸದಾ ವಿಜಯತೆ ರಾಮಂ ರಮೇಶಂ ಭಜೆ. ರಾಮೇಣಾಭಿಹತ ನಿಶಾಚರ ಚಮೋ ರಾಮಾಯ ತಸ್ಮೈ ನಮಃ. ರಾಮನ್ನಾಸ್ತಿ ಪರಾಯಣಂ ಪರತರಂ ರಾಮಸ್ಯ ದಾಸೋಸ್ಮ್ಯಹಂ. ರಾಮೇ ಚಿತ್ತಲಯ ಸದಾ ಭವತು ಮೇ ಭೋ ರಾಮ ಮಾಮುದ್ಧರಾತ್. ಶ್ರೀರಾಮಾಯ ನಮಃ. ಆತ್ಮೀಯರೇ, ನಮ್ಮ ದೈನಂದಿನ ಬದುಕಿನಲ್ಲಿ ಪ್ರತಿನಿತ್ಯವೂ ತೊಂದರೆ ಕೊಡತಕ್ಕಂತಹದ್ದು ಒಂದು ಗುಳಿಕ ಕಾಲ ಅಂತ ಒಂದಿರ್ತದೆ. ರಾಹುಕಾಲ ಇದ್ದ ಹಾಗೆ ಗುಳಿಕ ಕಾಲ. ಈ ಗುಳಿಕ ಕಾಲಕ್ಕೂ ಸಹಿತವಾಗಿ ಅವಧಿ ಇದೆ. ಅಷ್ಟು ಸಮಯದವರೆಗೆ ಗುಳಿಕ ತೊಂದರೆಯನ್ನು ಕೊಡ್ತಾನೆ. ಅದಕ್ಕೆ ಆಧಾರವನ್ನು ಕೊಟ್ಟಿದ್ದಾರೆ ಶಾಸ್ತ್ರಜ್ಞರು. ಚಂದ್ರೋ ರುದ್ರೋ ಜಯೋ ವಿದ್ಯಾ ನಯಸ್ತೇನ ಖನೀರವೇ ತ್ರಿಂಶನ್ನಾಡ್ಯನ್ನಿ ಗುಳಿಕೋ ದಿನ ಪಂಚಮವನ್ನಿಶಿ. ಈ ಗುಳಿಕ ಕಾಲ ಉದಯವಾಗುವುದು ಯಾವಾಗ? ಸಾಧಾರಣವಾಗಿ ನೋಡಿ, ಘಟಿಕಾಲವನ್ನು ಹೇಳಿದ್ದಾರೆ. ಶ್ಲೋಕದ ಆಧಾರದಂತೆ ಘಟಿಕಾಲವನ್ನು ಹೇಳಿದ್ದಾರೆ. ಚಂದ್ರ ಅಂದ್ರೆ ಚ ಅಂದ್ರೆ ಆರು, ದಕಾರದ ಮೇಲಿರುವ ರಕಾರಕ್ಕೆ ಎರಡು, ಅಂದ್ರೆ ಚಂದ್ರ ಅಂದ್ರೆ ಅರವತ್ತೆರಡು ಅಂತ ಆಯ್ತು. ಅದನ್ನ ಅಂಕಾನ ವಾಮತೋಗತಿ ತಿರುಮುರು ಮಾಡಿದ್ರೆ ಇಪ್ಪತ್ತಾರು ಅಂತ ಆಯ್ತು. ಆ ಇಪ್ಪತ್ತಾರು ಘಟಿಗೆ ಅರ್ಥಾತ್ ಮಧ್ಯಾಹ್ನ ಭಾನುವಾರ ದಿವಸ ಮಧ್ಯಾಹ್ನ ಮೂರು ಗಂಟೆಯಿಂದ ನಾಲ್ಕೂವರೆಯವರೆಗೆ, ಅಂದ್ರೆ ಈ ಒಂದೂವರೆ ತಾಸಿನ ಕಾಲದಲ್ಲಿ ಗುಳಿಕ ಉದಯವಾಗಿರ್ತಾನೆ. ಗುಳಿಕ ಕಾಲ, Mandi ಕಾಲ ಎರಡು ಒಂದೇ. Mandi ಎಂದರು ಗುಳಿಕ, ಗುಳಿಕ ಎಂದರೆ Mandi. ಇವನು ಶನಿಯ ಮಗ, ಶನಿಪುತ್ರ, ಅತೀ ಕ್ರೂರಿ. ನಮಗೆ ರಾಹು ಕಾಲಕ್ಕಿಂತಲೂ ಗುಳಿಕ ಕಾಲ ಮತ್ತು ಅಪಾಯ. ಆ ಗುಳಿಕ ಕಾಲದಲ್ಲಿ ವಿವಾಹ ಮಾಡೋದು, ಗುಳಿಕ ಕಾಲದಲ್ಲಿ ಮಂಗಲ ಕಾರ್ಯವನ್ನು ಮಾಡೋದು, ಗುಳಿಕ ಕಾಲದ ಸಂದರ್ಭದಲ್ಲಿ ನಾವು ಯಾವುದಾದ್ರೂ ಒಂದು ರಿಜಿಸ್ಟ್ರೇಷನ್ ಮಾಡೋದು, ಅಥವಾ ನಾವು ಭೂಮಿ ಮನೆ ಇತ್ಯಾದಿಗಳನ್ನು ನೋಡ್ಲಿಕ್ಕೆ ಹೋಗೋದು ಗುಳಿಕ ಕಾಲದಲ್ಲಿ. ಆಗ ನಮ್ಮ ನಮ್ಮ ಕುಟುಂಬದ ಪ್ರೇತಗಳು ಸಹಿತವಾಗಿ ಬಂದ ಬರ್ತದೆ, ಅಥವಾ ಆ ಕುಟುಂಬಕ್ಕೆ ಸಂಬಂಧಪಟ್ಟಂತಹ ಪ್ರೇತಾತ್ಮಗಳು ನಿಂತು ನೋಡ್ತಾ ಇರ್ತವೆ. ಆದ್ದರಿಂದ ರಾಹು ಕಾಲಕ್ಕಿಂತಲೂ ಗುಳಿಕ ಕಾಲ ಅಪಾಯವಾಗಿರ್ತಕ್ಕಂಥದ್ದು. ನಾವು ರಾಹು ಕಾಲದಲ್ಲಿ ಯಾವುದೇ ಕೆಲಸ ಕಾರ್ಯ ಮಾಡಬೇಡಿ ಅಂತ ಮಾಡಬೇಡಿ ಅಂತ ಹೇಳ್ತೇವಲ್ವೇ? ಆದ್ರೆ ರಾಹುಕಾಲಕ್ಕಿಂತಲೂ ಗುಳಿಕ ಕಾಲ ಮತ್ತೂ ಅಪಾಯ ಇದೆ. ನೋಡಿ, ಉದಾಹರಣೆಗೆ ಭಾನುವಾರ ತೆಗೆದುಕೊಂಡ್ರೆ ಮೂರು ಗಂಟೆಯಿಂದ ನಾಲ್ಕೂವರೆವರೆಗೆ ಮಧ್ಯಾಹ್ನ, ಅಂದ್ರೆ ಇಪ್ಪತ್ತಾರು ಘಟಿ, ಇಪ್ಪತ್ತಾರು ಘಟಿಗೆ ಉದಯವಾಗ್ತದೆ. ಇಪ್ಪತ್ತಾರು ಘಟಿಯಿಂದ ಒಂದೂವರೆ ಘಟಿ, ಇಪ್ಪತ್ತೇಳುವರೆ ಘಟಿ ಅಲ್ಲಿಯವರೆಗೂ ಸಹಿತವಾಗಿ ರಾಹು ಕಾ ಗುಳಿಕ ಕಾಲ ಇರ್ತಕ್ಕಂತಹದ್ದು. ಆ ಗುಳಿಕ ಕಾಲದಲ್ಲಿ ಯಾವುದೇ ಕೆಲಸ ಕಾರ್ಯಗಳನ್ನು ಮಾಡಕೂಡದು. ನಮಗೆ ಆ ದಿವಸವೇ ದುರ್ದಿನವಾಗಿ ಹೋಗ್ತದೆ. ಅದೇ ರೀತಿಯಲ್ಲಿ ಚಂದ್ರೋ ರುದ್ರೋ ಇಪ್ಪತ್ತೆರಡು ಘಟಿಗೆ, ಅಂದ್ರೆ ನಾಲ್ಕು ನಾಲ್ಕು ಘಟಿಗಳು ಕಡಿಮೆ ಆಗ್ತಾ ಬರ್ತದೆ. ಸೋಮವಾರ ದಿವಸ ಇಪ್ಪತ್ತೆರಡು ಘಟಿ, ಮಂಗಳವಾರ ದಿವಸ ಹದಿನೆಂಟು ಘಟಿ ಉದಯ ಆಗುವ ಕಾಲ, ಬುಧವಾರ ದಿವಸ ಹದಿನಾಲ್ಕು ಘಟಿಗೆ ಉದಯವಾಗ್ತದೆ, ಗುರುವಾರ ದಿವಸ ಹತ್ತು ಘಟಿಗೆ ಉದಯವಾಗ್ತದೆ, ಶನಿ ಶುಕ್ರವಾರ ದಿವಸ ಆರು ಘಟಿಗೆ ಉದಯವಾಗ್ತದೆ, ಶನಿವಾರ ದಿವಸ ಎರಡು ಘಟಿಗೆ ಉದಯವಾಗ್ತದೆ. ಯಾವುದು? Mandi, ಅರ್ಥಾತ್ ಗುಳಿಕ. ಆದ್ದರಿಂದ ಆ ಗುಳಿಕ ಕಾಲದಲ್ಲಿ ಆ ಒಂದೂವರೆ ತಾಸಿನ ಕಾಲ ಅತ್ಯಂತ ಕ್ರೂರವಾಗಿರ್ತದೆ ಅಂತ. ಪ್ರೇತಾತ್ಮಗಳು, ನಮ್ಮ ನಮ್ಮ ಕುಟುಂಬದಲ್ಲಿ ಸತ್ತು ಹೋಗಿರತಕ್ಕಂತಹ ಆತ್ಮಗಳು, ಸತ್ತು ಹೋದಂತಹ ವ್ಯಕ್ತಿಗಳ ಆತ್ಮಗಳು, ಅವು ಅನ್ಯತ್ರ ಬೇರೆ ಕಡೆಗೆ ಹೋಗದೆ ನಮ್ಮಲ್ಲೇ ಸಂಚಾರವನ್ನು ಮಾಡ್ತಾ ಇದ್ದು ನಮಗೆ ಉಪದ್ರವವನ್ನು ಕೊಡ್ತಾವಂತೆ. ಆದ್ದರಿಂದ ಆ ಆತ್ಮಗಳ ಕಾಲ ಅಂತ ಹೆಸರು ಮಾಂದಿಯ ಕಾಲಕ್ಕೆ, ಗುಳಿಕ ಕಾಲ, ಗುಳಿಕ ಕಾಲಕ್ಕೆ. ಆದ್ದರಿಂದ ಗುಳಿಕ ಕಾಲದಲ್ಲಿ ಯಾವುದೇ ಕೆಲಸ ಕಾರ್ಯಗಳನ್ನ ಮಾಡಬೇಡಿ. ಶುಭ ಕೆಲಸಗಳನ್ನ ಖಂಡಿತವಾಗಿಯೂ ಮಾಡಕೂಡದು. ಶುಭ ಕೆಲಸವನ್ನು ಮಾಡುವುದರಿಂದ ವಿಪರೀತ ಭಾವನೆಗಳು ಉಂಟಾಗ್ತದೆ, ವಿಪರೀತ ವರ್ತನೆ ಉಂಟಾಗ್ತದೆ, ಅಥವಾ ಫಲವೇ ವಿಪರೀತವಾಗುವಂತಹ ಸಾಧ್ಯತೆ ಇರತಕ್ಕಂತಹದ್ದು. ಆದ್ದರಿಂದ ಗುಳಿಕ ಕಾಲವನ್ನು ನಾವು ಅವಶ್ಯವಾಗಿ ಬಿಡಬೇಕಾಗಿರ್ತಕ್ಕಂತಹದ್ದು. ನೀವೇನಾದ್ರೂ ಗುಳಿಕ ಕಾಲದಲ್ಲಿ ಗಂಡು ಹೆಣ್ಣಿಗೆ ಮದುವೆ ಮಾಡಿಬಿಟ್ರೆ ನಿಮ್ಮ ಮಕ್ಕಳಿಗೆ ಎರಡು ಪ್ರೇತಗಳ ಕಚ್ಚಾಡ್ದಂಗೆ ಕಚ್ಚಾಡ್ತಾ ಇರ್ತಾರೆ. ಎರಡು ಆತ್ಮಗಳು ಒಂದಕ್ಕೊಂದು ನೋಡಿದಾಗ ಯಾವ ರೀತಿಯಂತಹ ಭಾವನೆಗಳನ್ನು ತೋರಿಸ್ತಾವೋ ಆ ರೀತಿಯಲ್ಲಿ ತೋರಿಸ್ತಾ ಇರ್ತದೆ. ಆತ್ಮ ಇರಲಿ, ಪ್ರೇತಾತ್ಮಗಳು ನಾನು ಹೇಳ್ತಾ ಇರೋದು. ಆದ್ದರಿಂದ ಈ ಪ್ರೇತ ಕಾಲವೇ Mandi ಕಾಲವಾಗಿರ್ತಕ್ಕಂಥದ್ದು. ಆ Mandi ಕಾಲದಲ್ಲೇ ಪ್ರೇತಾತ್ಮಗಳ ಸಂಚಾರ, ನಕಾರಾತ್ಮಕ ಶಕ್ತಿಗಳ ಸಂಚಾರ ಇದ್ದೇ ಇರ್ತದೆ. ಋಣಾತ್ಮಕವಾಗಿ ನಮಗೆ ಬೆ ಬೆಳೆಸ್ತದೆ, ಧನಾತ್ಮಕವಾಗಿ ಬೆಳೆಸೋದಿಲ್ಲ. ನಾವು ಯಾವುದೇ ಕೆಲಸ ಕಾರ್ಯ ಮಾಡಿದರೂ ಅದೊಂದು ಪ್ರಯೋಜನ ಇರಬೇಕು, ಅದರಲ್ಲಿ ನಾವು ಫಲವನ್ನು ಕಾಣಬೇಕು. ಒಂದು ಕೆಲಸವನ್ನು ಮಾಡಿದರೆ ಎರಡು ಪ್ರಯೋಜನಗಳನ್ನು ಪಡ್ಕೊಳ್ಬೇಕು. ಇಲ್ಲ, ನಾವು ಮಾಡಿದ ಕೆಲಸ ಎಲ್ಲ ನಿರರ್ಥಕವಾಗಿ ಹೋಗ್ತದೆ. ಆದ್ದರಿಂದ ಗುಳಿಕ ಕಾಲವನ್ನು ಅವಶ್ಯವಾಗಿ ನೋಡಿ. ಆ ಸಂದರ್ಭದಲ್ಲಿ ಯಾವುದೇ ಶುಭ ಕೆಲಸಗಳನ್ನು ಮಾಡಬೇಡಿ, ಅದರಿಂದ ಅಪಾಯಗಳು ಸಂದ ಬರ್ತದೆ, ಅದರಿಂದ ನಮಗೆ ತೊಂದರೆಗಳು ಉಂಟಾಗ್ತವೆ. ಅದಕ್ಕೆ ಆಧಾರ ಹೇಳಿದೆ ಈಗ ನಾನು. ಚಂದ್ರೋ ರುದ್ರೋ ಜಯೋ ವಿದ್ಯಾ ನಯ ಸ್ಥೇನ ಖನೀರವೇಹೇ. ರವೇಹೆ ಅಂದ್ರೆ ರವಿವಾರವೇ ಆದಿಯಾಗಿ. ತ್ರಿಂಶನ್ನಾಡಿ, ತ್ರಿಂಶನ್ನಾಡಿ ಅಂದ್ರೆ ಮೂವತ್ತು ಘಟಿಗಳು, ತ್ರಿಂಶನ್ನಾಡಿ ಅಥವಾ ಮೂವತ್ತು ಡಿಗ್ರಿ. ಗುಳಿಕೋ ದಿನ ಪಂಚಮವನ್ನಿಶಿ, ಅದೇ ರಾತ್ರಿ ಕಾಲದಲ್ಲಾದ್ರೂ, ರಾತ್ರಿ ಕಾಲದಲ್ಲೂ ಇರ್ತದೆ, ರಾತ್ರಿ ಕಾಲ ರಾಹು ಕಾಲವೂ ಇರ್ತದೆ, ರಾತ್ರಿ ಕಾಲದಲ್ಲಿ ಗುಳಿಕ ಕಾಲವೂ ಇರ್ತದೆ. ರಾತ್ರಿ ಕಾಲದಲ್ಲಾದ್ರೂ ದಿನ ಪಂಚಮವನ್ನಿಶಿ, ಪಂಚಮವತ್ತು ದಿನ ಪಂಚಮವತ್ತು ನಾವು ಯಾವ ವಾರ ಆರಂಭ ಮಾಡ್ತೀವಿ ಅದರ ಐದನೇ ವಾರದ ಗಟಿ ಏನಿದೆಯೋ ಅಷ್ಟು ಗಟ್ಟಿಗೆ ರಾತ್ರಿ ಕಾಲದಲ್ಲಿ ಉದಯ ಆಗ್ತದೆ. ಉದಾಹರಣೆಗೆ ಭಾನುವಾರ ದಿವಸ ನೀವು ನೋಡ್ತಾ ಇದ್ದೀರಿ ಗುಳಿಕ ಕಾಲವನ್ನ. ಐದನೇ ವಾರ ಅಂದ್ರೆ ಗುರುವಾರ ಆಯ್ತು. ಗುರುವಾರ ಹತ್ತು ಗಂಟೆಗೆ ಅಂತ ಹೇಳಿದ್ದಾರೆ. ರಾತ್ರಿ ಸೂರ್ಯ ಅಸ್ತಾನಂತರದಲ್ಲಿ ಹತ್ತು ಗಟಿಯಲ್ಲಿ ಹತ್ತು ಘಟಿಗೆ ಸರಿಯಾಗಿ ಗುಳಿಕೋದಯವಾಗ್ತದೆ. ಆದ್ದರಿಂದ ಆ ಗುಳಿಕ ಕಾಲದಲ್ಲಿ ಸರ್ವಥ ಯಾವುದೇ ಕೆಲಸವನ್ನು ಮಾಡಬಾರ್ದು, ತೊಂದರೆ ಆಗ್ತದೆ. ಈಗ ಸಮಯವನ್ನು ನಾವು ನೋಡೋದಿದ್ರೆ ಭಾನುವಾರ ದಿವಸ ಮೂರು ಗಂಟೆಯಿಂದ ನಾಲ್ಕೂವರೆವರೆಗೆ, ಅದೇ ನಾವು ಸೋಮವಾರವಾದ್ರೆ ಒಂದೂವರೆಯಿಂದ ಮೂರು ಗಂಟೆಯವರೆಗೆ ಗುಳಿಕ ಗುಳಿಕ ಕಾಲ. ಅದೇ ಮಂಗಳವಾರವಾದ್ರೆ ಹನ್ನೆರಡು ಗಂಟೆಯಿಂದ ಒಂದೂವರೆವರೆಗೆ, ಅದೇ ನಾವು ಬುಧವಾರವಾದ್ರೆ ಹತ್ತು ಗಂಟೆಯಿಂದ ಹನ್ನೆರಡು ಗಂಟೆವರೆಗೆ, ಗುರುವಾರ ಒಂಬತ್ತು ಗಂಟೆಯಿಂದ ಹತ್ತೂವರೆವರೆಗೆ, ಶುಕ್ರವಾರ ಏಳುವರೆಯಿಂದ ಒಂಬತ್ತು ಗಂಟೆವರೆಗೆ ಇರ್ತದೆ ಗುಳಿಕೋದಯ. ಶನಿವಾರವಾದರೆ ಆರು ಗಂಟೆಯಿಂದ ಏಳು ಮೂವತ್ತರವರೆಗೆ ಇರ್ತದೆ. ಇದು ಗುಳಿಕ ಕಾಲವಾಗಿರ್ತಕ್ಕಂಥದ್ದು. ಅರ್ಥಾತ್ ಸೂರ್ಯ ಉದಯಕ್ಕೆ ಆರಂಭವಾದರೆ ನಾಲ್ಕು ಗಂಟೆ ಮೂವತ್ತು ನಿಮಿಷದವರೆಗೂ ಗುಳಿಕ ಕಾಲಗಳು ಸದಾ ಕಾಲದಲ್ಲೂ ಸಂಚಾರ ಮಾಡ್ತಾ ಇರ್ತವೆ ವಾರದಲ್ಲಿ. ಆದ್ದರಿಂದ ಈ ವಾರದ ವಿಶೇಷತೆಯಲ್ಲಿ ಗುಳಿಕ ಕಾಲವನ್ನು ನೋಡ್ಕೊಳ್ಳಿ. ಆ ಕಾಲದಲ್ಲಿ ಯಾವುದೇ ಕೆಲಸವನ್ನು ಮಾಡಬೇಡಿ.